Hi friends, welcome to Malenadu SaviRuchi YouTube channel. ಇವತ್ತು ನಾನು ಈ ವಿಡಿಯೋದಲ್ಲಿ ವೈಭವಲಕ್ಷ್ಮಿ ವ್ರತದ ಬಗ್ಗೆ ಕೆಲವೊಂದು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೈಭವಲಕ್ಷ್ಮಿ ವ್ರತನ ಹೇಗೆ ಮಾಡಬೇಕು, ಅದನ್ನು ಮಾಡೋದಕ್ಕೆ ಯಾವ ರೀತಿ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ಮಾಹಿತಿನ ಹಂಚ್ಕೋತಾ ಇದ್ದೀನಿ. ಯಾಕಂದರೆ ನಾನು ಈ ವ್ರತನ ಸುಮಾರು 10 ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. 10 ವರ್ಷದಿಂದ ನಾನು ಈ ವ್ರತನ ಮಾಡಿದ್ದೀನಿ ಮತ್ತು ಈ ವ್ರತದಲ್ಲಿ ಒಂದು ಸಂತೃಪ್ತಿಯನ್ನು ಮತ್ತು ಫಲವನ್ನು ಕಂಡಿದ್ದೀನಿ. ಆದ್ದರಿಂದ ನನಗನ್ನಿಸ್ತು ಸ್ವಲ್ಪ ಇನ್ಫಾರ್ಮೇಷನ್ನ ನಾನು ನನ್ನ ವ್ಯೂವರ್ಸ್ಗೂ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಮತ್ತು ಈ ಪೂಜೆನ ಯಾರೆಲ್ಲ ಮಾಡಬೇಕು ಅಂತ ಮನಸ್ಸು ಮಾಡಿದಾರೋ ಅವರಿಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನಿಸಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವೈಭವಲಕ್ಷ್ಮಿ ವ್ರತನ ಮಾಡೋದಕ್ಕೆ ಮೊದಲನೇದಾಗಿ ಗ್ರಂಥಿಗೆ ಅಂಗಡಿ ಅಥವಾ ಯಾವುದೇ ಪುಸ್ತಕದ ಅಂಗಡಿಲಿ ನಿಮ್ಗೆ ಈ ರೀತಿ ವೈಭವಲಕ್ಷ್ಮಿ ವ್ರತದ ಪುಸ್ತಕಗಳು ಸಿಗುತ್ತೆ. ಬೇರೆ ಬೇರೆ ಆಗಿರುವಂತಹ ಪ್ರಕಾಶನಗಳ ಬೇರೆ ಬೇರೆ ಪುಸ್ತಕಗಳು ಈ ರೀತಿ ಸಿಗುತ್ತೆ. ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ರಿಂದ ನಿಮಗೆ ಫಾಂಟ್ಸು ಉಲ್ಟಾ ಕಾಣಿಸ್ಬೋದು. ನಾನು ಇದ್ರ ಫೋಟೋನ ಬೇಕಿದ್ರೆ ಇದೇ ವಿಡಿಯೋದಲ್ಲಿ ಹಾಕ್ತೀನಿ. ಈ ರೀತಿ ಬೇರೆ ಬೇರೆ ಪ್ರಕಾಶನಗಳ ಬುಕ್ಗಳು ಸಿಗುತ್ತೆ. ಒಂದು 10ರಿಂದ 15 ರೂಪಾಯಿ ಇದಕ್ಕೆ ಬೆಲೆನೂ ಇರುತ್ತೆ. ಮೊದಲು 5 ರೂಪಾಯಿ 6 ರೂಪಾಯಿ ಇದ್ದಾಗೆಲ್ಲ ನಾನು ತೊಗೊಂಡಿರೋ ಬುಕ್ಸ್ ಇದೆ. ಇದು ಈ ಬುಕ್ 10 ರೂಪಾಯಿ ಇದೆ. ಈ ರೀತಿ ಒಂದು 10ರಿಂದ 15 ರೂಪಾಯಿ ಇರ್ಬೋದು ಈ ವರ್ಷ ಬೆಲೆ ಜಾಸ್ತಿ ಆಗಿದ್ದರೆ. ನಾವು ಈ ವೈಭವಲಕ್ಷ್ಮಿ ವ್ರತನ ಮೊದಲನೇದಾಗಿ ಶ್ರಾವಣ ಮಾಸದಲ್ಲಿ ಮಾಡಿದ್ರೆ ಒಳ್ಳೆಯದು, ಮತ್ತು ಕಾರ್ತಿಕ್ ಮಾಸದಲ್ಲೂ ಮಾಡ್ಬೋದು. ಆದರೆ ಈ ವ್ರತವನ್ನು ಮಾಡೋದಕ್ಕೆ ಯಾವುದೇ ರಿಟರ್ನ್ ನಿಯಮಗಳು ಜಾಸ್ತಿ ಇಲ್ಲ, ಇದನ್ನು ಮಾಡೋದಕ್ಕೆ ಹೆಚ್ಚಿನ ರೂಲ್ಸ್ಗಳಿಲ್ಲ ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಸ್ಪಷ್ಟವಾಗಿ ಬರೆದಿದ್ದಾರೆ. ಯಾರಾದರೂ ವ್ರತವನ್ನು ಮಾಡ್ಬೋದು. ನೀವು ವಯಸ್ಕರಾಗಿರಲಿ, ಯುವಕರಾಗಿರಲಿ, ಯುವತಿಯರಾಗಿರಲಿ, ಮದುವೆ ಆದವರಾಗಿರಲಿ, ನಿಮ್ಮ ಮನಸ್ಸಲ್ಲಿ ಭಕ್ತಿ ಅನ್ನೋದಿದ್ದರೆ, ಪೂಜೆ ಮಾಡುವಂಥ ಶಕ್ತಿ ಇದ್ದರೆ ಯಾರಾದರೂ ಮಾಡ್ಬೋದು. ಮತ್ತು ನೀವು ತುಂಬ ದುಡ್ಡಿಡಬೇಕು, ತುಂಬ ಬಂಗಾರ ಇಡಬೇಕು ಅನ್ನೋದೇನಿಲ್ಲ. ನಿಮ್ಮ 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 ಶಕ್ತಿ ಅನುಸಾರ ಏನಿದೆ ಅದನ್ನಿಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ವಿಭವ ಎಂದರೆ ಸಂಪತ್ತು, ಅದನ್ನು ನೀಡುವ ತಾಯಿಯೇ ವೈಭವಲಕ್ಷ್ಮಿ ಅಂತ ಹೇಳಿದ್ದಾರೆ. ಅಂದರೆ ನಾವು ವೈಭವಲಕ್ಷ್ಮಿ ಪೂಜೆನ ಮಾಡೋದು ನಮಗೆ ಸಂಪತ್ತು ಬರಲಿ, ನಮಗೆ ಶ್ರೇಯಸ್ಸಾಗಲಿ, ನಾವು ಮಾಡೋ ಕೆಲಸಗಳು ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲ ಆಗಲಿ ಅನ್ನೋ ಒಂದು ಸಂಕಲ್ಪದ ಮೇಲೆ ನಾವು ಈ ಪೂಜೆನ ಮಾಡ್ತೀವಿ. ಮತ್ತು ಈ ಪೂಜೆನ ಮಾಡೋದು ನಾವು ಗೋಧೂಳಿ ಸಮಯದಲ್ಲಿ. ಗೋಧೂಳಿ ಸಮಯ ಅಂದರೆ ಮುಸ್ಸಂಜೆ, ಸೂರ್ಯ ಮುಳುಗುವಂತಹ ಸಮಯನ ಗೋಧೂಳಿ ಸಮಯ ಅಂತಾರೆ. ಆ ಸಮಯದಲ್ಲಿ ಈ ಪೂಜೆನ ಮಾಡಿದ್ರೆ ಶ್ರೇಯಸ್ಕರ. ಅಥವಾ ನಮ್ಗೆ ಆಗಲ್ಲ ಅಂದರೆ ನಾವು ಬೆಳಗ್ಗೆನೂ ಮಾಡ್ಬೋದು, ಆದರೆ ಸಂಜೆ ಅಷ್ಟೊತ್ತಿಗೆ ಮತ್ತೊಂದು ನಾವು ಮಂಗಳಾರತಿ ಮಾಡಿದ್ರೂ ನಡೆಯುತ್ತೆ. ಮತ್ತು ನಾವು ಈ ಶ್ರಾವಣ ಮಾಸದಲ್ಲಿ ಮಾಡ್ತೀವಿ ಅಂತಂದರೆ, ನೀವು ನಾನ್ ವೆಜಿಟೇರಿಯನ್ ಆಗಿದ್ದರೆ ಶ್ರಾವಣ ಮಾಸದಲ್ಲಿ ಹೆಚ್ಚಾಗಿ ನಾನ್ ವೆಜ್ ತಿನ್ನೋದನ್ನು ಸ್ಟಾಪ್ ಮಾಡಿರ್ತೀವಿ. ಆದ್ದರಿಂದ ನಾವು ಶ್ರಾವಣ ಮಾಸನ ಪ್ರಶಸ್ತವಾದ ಸಮಯ ಮತ್ತು ಶ್ರಾವಣ ಮಾಸನ ಪೂಜೆಗಳಿಗೆ, ಹಬ್ಬಗಳಿಗೆ ಪ್ರಶಸ್ತವಾದಂತಹ ಮಾಸ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ದರಿಂದ ಶ್ರಾವಣ ಮಾಸದಲ್ಲಿ ನಾವು ಈ ಪೂಜೆನ ಶುರು ಮಾಡಬಹುದು. ಮತ್ತು 5 ವಾರ, 8 ವಾರ, 3 ವಾರ ಅಥವಾ ಆಗಿಲ್ಲ ಅಂದರೆ ಒಂದೇ ವಾರನೂ ಸಹ ಈ ವ್ರತನ ಮಾಡ್ಬೋದು. 8 ವಾರ ಮಾಡಿದ್ರೆ ಒಳ್ಳೆಯದು ಅಂತ ಪುಸ್ತಕದಲ್ಲಿದೆ, 5 ವಾರನೂ ಮಾಡ್ಬೋದು ಅಂತ ಇದೆ. ಆದರೆ ಈ ಪೂಜೆಗೆ ಅಂತಹ ಗಟ್ಟಿ ನಿಯಮಗಳಿಲ್ಲದೆ ಇರೋದ್ರಿಂದ ನಾವು ಯಥಾಶಕ್ತಿ ನಮ್ಮ ಮನಸ್ಸಿನ ಭಕ್ತಿ ಎಷ್ಟಿದೆ ಅಷ್ಟರಿಂದ ನಾವು ಈ ಪೂಜೆನ ಮಾಡ್ಬೋದು. ಮತ್ತು ನೆಕ್ಸ್ಟ್ ಏನು ಅಂದರೆ, ನಾನು ಈ ಪೂಜೆ ಮಾಡುವಾಗ ಏನು ಅನುಸರಿಸ್ತೀನಿ ಅಂತಂದರೆ, ನಮಗೀಗ ಶ್ರಾವಣದಲ್ಲಿ ಶುರು ಮಾಡ್ತಾ ಇದ್ದೀವಿ ಅಂದರೆ ಶ್ರಾವಣದಲ್ಲಿ ಎಷ್ಟು ಶುಕ್ರವಾರ ಸಿಗುತ್ತೆ? ಈ ವರ್ಷ ನಮಗೆ 5 ಶುಕ್ರವಾರಗಳು ಸಿಗ್ತಾ ಇದೆ. ಆದರೆ ಹೆಣ್ಮಕ್ಳು ಈ ಪೂಜೆ ಮಾಡ್ತಾ ಇದ್ದರೆ ಕೆಲವೊಂದು ಸಲ ನಮ್ಮ ಮಂತ್ಲಿ ಮೆನ್ಸುರೇಷನ್ ಸೈಕಲ್ಸ್ ಇರುತ್ತೆ, ಅದರಲ್ಲಿ ಒಂದು ವಾರ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಮಿಸ್ ಆದರೂ ಪರವಾಗಿಲ್ಲ, ಉಳಿದಿರೋಂಥ 4 ವಾರಗಳನ್ನ ನಾವು ನಮ್ಮ ಯಥಾಶಕ್ತಿ ಮಾಡ್ಕೋಬೋದು. ಮತ್ತು ಮೊದಲನೇ ವಾರ ಈ ವ್ರತನ ಹಿಡಿಯೋ ವಾರ, ಶುರು ಮಾಡೋ ವಾರ ಬೆಳಗ್ಗೆ ಎದ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಸಾರಿಸಿ, ಸಾಧ್ಯವಾದರೆ ಉಪವಾಸ ಮಾಡಬೇಕು. ಉಪವಾಸ ಮಾಡೋಕ್ಕಾಗಿಲ್ಲ ಅಂತಂದರೆ ಲಘು ಉಪಹಾರ ಅಥವಾ ರವೆದು, ಹಾಲಿಂದು, ಮತ್ತು ಹಣ್ಣುಗಳು, ಮತ್ತು ಶಾವಿಗೆಯಿಂದ ಮಾಡಿರೋಂಥ ಯಾವುದೇ ಐಟಮ್ಮು ಅದನ್ನು ತಿಂದ್ಕೊಂಡು ನಾವು ಈ ಉಪವಾಸನ ಮಾಡಿಕೊಂಡು ಪೂಜೆನ ಮಾಡ್ಬೋದು. ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಇದ್ದು ಸಂಜೆಗೆ ಪೂಜೆ ಮಾಡಿ, ಪೂಜೆ ಆದಮೇಲೆ ನಾವು ಹೊಟ್ಟೆ ತುಂಬ ಊಟ ಮಾಡಿ ಮಲಗಬೇಕು. ಈ ರೀತಿ ಉಪವಾಸ ಇದು. ಉಪವಾಸ ಅಂದರೆ ರಾತ್ರಿನೂ ಉಪವಾಸ ಮಾಡದೇ ಇರೋದು, ಊಟ ಮಾಡದೇ ಇರೋದಲ್ಲ. ನಂತರ ನಾವು ಬೆಳಗ್ಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು ಅಂತಂದರೆ ಸ್ನಾನ ಮಾಡಿದಾಗಲೂ ಕಳಸ ಇಡ್ಬೋದು. ಆದರೆ ನಾವು ಪ್ರತಿ ವಾರ ಚಿಕ್ಕ ಕಳಸನ, ಅಂದರೆ ದೇವ್ರ ಮನೇಲೇ ಒಂದು ಚಿಕ್ಕ ಕಳಸನ ಇಟ್ಟು ಪೂಜೆ ಮಾಡ್ತೀನಿ. ಒಂದು ವಾರ ಮಾತ್ರ ನಾವು ಹೆಂಗೆ ವರಮಹಾಲಕ್ಷ್ಮಿಗೆ ಹೆಂಗೆ ಸೀರೆನೆಲ್ಲ ಉಡಿಸ್ಬಿಟ್ಟು ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ, ಆ ರೀತಿ ಕೊನೆ ವಾರ ಮಾಡ್ತೀವಿ. ಮೊದಲಿನ ವಾರಗಳಲ್ಲಿ ಈ ರೀತಿ ದೇವ್ರ ಮನೇಲಿ ಒಂದು ಚಿಕ್ಕ ಕಳಸನ ಪ್ರತಿಷ್ಠಾಪನೆ ಮಾಡಿ, ಒಂದು ತಟ್ಟೆ ತಗೊಂಡು ತಟ್ಟೆಲಿ ಅಕ್ಕಿ ಹಾಕಿ, ಅಕ್ಕಿ ಮೇಲ್ಗಡೆ ಒಂದು ಚೊಂಬನ್ನು ಇಟ್ಟು, ಆ ಚೊಂಬಿನ ಒಳಗಡೆ ಸ್ವಲ್ಪ ಅಕ್ಷತೆ, ಹೂವು, ಅರಿಶಿನ, ಕುಂಕುಮ ಮತ್ತು ಡ್ರೈ ಫ್ರೂಟ್ಸನ್ನು ಹಾಕಿ, ಒಂದು 1 ರೂಪಾಯಿ ಕಾಯಿನನ್ನು ಅದರೊಳಗೆ ಹಾಕಿ, ಆಮೇಲೆ ನಾವು 5 ವೀಳ್ಯದೆಲೆಗಳನ್ನು ಇಟ್ಟು ಅದ್ರ ಮೇಲೆ ಒಂದು ತೆಂಗಿನಕಾಯಿನ ಇಟ್ಟು, ದೇವ್ರ ಮುಖವಾಡ ಇದ್ದರೆ ಅದನ್ನು ಹಾಕಿ, ಆಮೇಲೆ ಒಂದು ಏನೋ ನಮ್ಮ ಹತ್ರ ಚಿನ್ನದ ಹಾರ ಇದ್ದರೆ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ಗೆಜ್ಜೆ ವಸ್ತ್ರ ಅಂತ ಬರುತ್ತೆ, ಆ ಗೆಜ್ಜೆ ವಸ್ತ್ರ, ಹತ್ತಿಯಿಂದ ಮಾಡಿರೋ ಗೆಜ್ಜೆ ವಸ್ತ್ರ, ಅದನ್ನು ಹಾಕಬೇಕು. ಅದನ್ನು ಹಾಕಿ ಮತ್ತು ಒಂದು ಸೀರೆನ ತೊಗೊಂಡು ಅದರ ಬ್ಲೌಸ್ ಪೀಸು ಕಪ್ಪು ಬಣ್ಣ ಇಲ್ಲದೆ ಇರೋಂಥ ಸೀರೆ, ಹಸಿರು ಅಥವಾ ಕೆಂಪು ಲಕ್ಷ್ಮಿಗೆ ಪ್ರಿಯವಾಗಿರೋಂಥ ಬಣ್ಣಗಳು. ಅದಲ್ಲದೆ ನಾವು ಯಾವ ಬಣ್ಣದಾದರೂ ಉಡಿಸ್ಬೋದು. ಕಪ್ಪು ಮತ್ತು ಕಂದು ಬಣ್ಣನ ಅವಾಯ್ಡ್ ಮಾಡಬೇಕು, ಅವಾಯ್ಡೆಲ್ಲ ಬಿಟ್ಟೇ ಬಿಡಬೇಕು. ಉಳ್ಕಿದ ಯಾವ ಬಣ್ಣದಾದರೂ ನಾವು ಸೀರೆನ ತೊಗೊಂಡು ಸೀರೆನ ಉಡಿಸ್ಬೋದು. ಆದರೆ ಮೊದಲ 3 ವಾರಗಳು ಅಥವಾ 4 ವಾರಗಳು, ಅಂದರೆ ಕೊನೆ ವಾರನ ಬಿಟ್ಟು ಮೊದಲನೇ ವಾರಗಳಲ್ಲಿ ಬ್ಲೌಸ್ ಪೀಸನ್ನು ಮಾತ್ರ ನಾವು ಪೂಜೆಗೆ ಇಡಬೇಕು. ನಿಮಗೆ ಬ್ಲೌಸ್ ಪೀಸನ್ನ ಕಳ್ಸಿದ ಮೇಲೆ ಹಿಂಗೆ ಏರ್ಸೋಕ್ಕಾಯಿತು, ಇಡೋಕ್ಕಾಯಿತು, ಅಲಂಕಾರ ಮಾಡೋಕ್ಕಾಯ್ತು ಅಂದ್ರೆ ಮಾಡಬಹುದು. ಇಲ್ಲಾಂದರೆ ಮಡಚಿ, ಚಿಕ್ಕ ಜಾಗ ಇದೆ, ನಮ್ಮ ದೇವ್ರ ರೂಮೇ ಚಿಕ್ಕದು, ನಾವು ದೇವ್ರ ಇಡೋದು ಜಾಗನೇ ತುಂಬ ಚಿಕ್ಕದು, ನಮ್ಗೆ ಕಳಸ ಇಡೋಕ್ಕೆ ಕಷ್ಟ ಇದೆ ಅಂದರೆ ನೀವು ಅದನ್ನು ಬ್ಲೌಸ್ ಪೀಸನ್ನ ಮಡಚಿ ಪಕ್ಕದಲ್ಲೂ ಇಡ್ಬೋದು. ಒಂದು ಪುಸ್ತಕನ ಈ ರೀತಿ 2 ಪುಸ್ತಕ ಇಟ್ಕೊಂಡ್ರೆ ಒಳ್ಳೆಯದು. ಒಂದು ಪುಸ್ತಕದಲ್ಲಿ ಈ ರೀತಿ ಮಧ್ಯದಲ್ಲಿ ಇದು ಕೊಟ್ಟಿರ್ತಾರೆ, ಲಕ್ಷ್ಮೀ ಯಂತ್ರ ಮತ್ತು ಲಕ್ಷ್ಮೀ ಫೋಟೋನ ಕೊಟ್ಟಿರ್ತಾರೆ. ಸಾಧ್ಯವಾದರೆ ಈ ಲಕ್ಷ್ಮೀ ಯಂತ್ರನ ನಾವು ರಂಗೋಲಿಲೂ ಬಿಡಿಸ್ಬೋದು. ಇಲ್ಲ ಅಂದರೆ ಇದೇ ಪುಸ್ತಕನ ಈ ರೀತಿ ನಾವು ಕಳಸದ ಹಿಂದ್ಗಡೆ ಇಟ್ಬಿಟ್ಟು ಪೂಜೆ ಮಾಡ್ಬೋದು. ಈ ರೀತಿ ಓಪನ್ ಮಾಡಿ ಲಕ್ಷ್ಮೀ ಫೋಟೋ ಮತ್ತು ಲಕ್ಷ್ಮೀ ದೇವಿಯ ಯಂತ್ರ ಇದೆ ಇಲ್ಲಿ, ಅದನ್ನು ಸಹ ಇಡಬಹುದು. ಮತ್ತು ನಾವು ಪೂಜೆ ಮಾಡುವಾಗ ಯಾ ರಕ್ತಾಂಬುಜ ವಾಸಿನಿ ವಿಲಾಸಿನಿ ಚಂಡಾಂಶು ತೇಜಸ್ವಿನಿ ಆರಕ್ತ ರುದ್ರಾಂಬರ ಹರಿಸಖಿ ಯಾ ಶ್ರೀ ಮನೋಲ್ಲಾದಿನಿ ಯಾ ರತ್ನಾಕರ ಮಂಥನಾಥ್ ಪ್ರಕಟಿತ ವಿಷ್ಣುಚ ಗೇಹಿನಿ ಸಾಮಂಪಾತು ಮನೋರಮ ಭಗವತಿ ಲಕ್ಷ್ಮೀಶ್ಚ ಪದ್ಮಾಲಯ ಅನ್ನೋ ಶ್ಲೋಕ ಇದೆ. ಇದು ಸಂಕಲ್ಪಕ್ಕೆ ಇರೋ ಶ್ಲೋಕ. ನಾವು ಏನನ್ನು ಅಂದ್ಕೊಂಡು ಈ ವ್ರತನ ಆಚರಣೆನ ಶುರು ಮಾಡ್ತೀವೋ ಆವಾಗ ಈ ಶ್ಲೋಕನ ಇಟ್ಕೊಂಡು ಅಂದರೆ ಹೇಳ್ಕೊಂಡು ನಾವು ನಮ್ಮ ಸಂಕಲ್ಪನ ಶುರು ಮಾಡ್ಕೋಬೇಕು. ಮತ್ತು ಈ ಪುಸ್ತಕಗಳಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಾವು ಹೇಗೆ ಪೂಜೆ ಮಾಡಬೇಕು, ಕಳಸ ಪ್ರತಿಷ್ಠಾಪನೆ ಹೇಗೆ, ಯಾವಾಗ ಯಾವ ಮಂತ್ರನ ಹೇಳಬೇಕು, ಯಾವ ಶ್ಲೋಕಗಳನ್ನ ಹೇಳಬೇಕು ಅಂತ ಎಲ್ಲ ಬುಕ್ಕಲ್ಲೂ ಡೀಟೇಲಾಗಿ ಕೊಟ್ಟಿದ್ದಾರೆ. ಕೆಲವೊಂದು ಬುಕ್ಕಿಂದ ಬುಕ್ಕಿಗೆ ಕೆಲವೊಂದು ಲಕ್ಷ್ಮೀ ಶ್ಲೋಕಗಳು ಮಾತ್ರ ಡಿಫ್ರೆಂಟ್ ಆಗಿದ್ದಾವೆ, ಆದರೆ ಎಲ್ಲದೂ ಲಕ್ಷ್ಮೀ ದೇವಿಯನ್ನೇ ಆರಾಧಿಸ್ತವೆ. ಮತ್ತು ನಾನು ಪ್ರತಿ ವಾರ ಅದೇ ಕಾಯಿ, ಒಂದೇ ಕಾಯಿ ಮತ್ತು ಬ್ಲೌಸ್ ಪೀಸು ಮತ್ತು ನಾವು ಪೂಜೆಗೆ ಇಟ್ಟಿರುವಂಥ ಅಕ್ಕಿ, ಗೆಜ್ಜೆ ವಸ್ತ್ರ ಅದೆಲ್ಲದನ್ನು ಒಂದನ್ನೇ ರಿಪೀಟ್ ಮಾಡ್ತೀನಿ. ಬೇರೆ ಬೇರೆ ಪ್ರತಿ ವಾರನೂ ಬೇರೆ ಬೇರೆ ಹಾಕಲ್ಲ. ಅದನ್ನೇ ಪೂಜೆ ಆದಮೇಲೆ ಎತ್ತಿಟ್ಟು ಮತ್ತೆ ನೆಕ್ಸ್ಟ್ ವಾರದ ಪೂಜೆಗೆ ಅದನ್ನೇ ಬಳಸ್ಕೋತೀನಿ. ಕೊನೆಯ ವಾರದಲ್ಲಿ ನಾವು ದೊಡ್ಡದಾಗಿ ಲಕ್ಷ್ಮೀ ಕೂರಿಸೋದ್ರಿಂದ ಅಕ್ಕಿ ಎಲ್ಲ ಜಾಸ್ತಿ ಬೇಕಾಗ್ಬೋದು, ಆವಾಗ ಅಕ್ಕಿನ ಸೇರಿಸ್ತೀನಿ. ಆದರೆ ಮೊದಲು ಬಳಸಿರುವಂತಹ ಅಕ್ಕಿನ ಅದರಲ್ಲೇ ಇಟ್ಟಿರ್ತೀನಿ. ಈ ರೀತಿ ನಾವು ಒಂದನ್ನೇ ಕ್ಯಾರಿ ಮಾಡೋದು ಈ ವ್ರತದಲ್ಲಿ ಮೊದಲನೇದು, ಅಂದರೆ ಒನ್ ಆಫ್ the rule ಅಂತ ಅನ್ಕೋಬೋದು. ನಾನು ಈ ರೀತಿ ಆಚರಣೆ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ ಬೇರೆ ಬೇರೆ ರೀಜನ್ಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಥರ ಫಾಲೋ ಮಾಡ್ಕೊಬಂದವರು ಇದ್ದಾರೆ. ಯಾರೆಲ್ಲ ಯಾವ್ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ತೀರಾ ಅಥವಾ ನಾನು ಮಾಡದೇ ಇರೋದು ನೀವೇನು ಮಾಡ್ತೀರಾ ಅನ್ನೋಂಥದ್ದನ್ನು ಸಹ ವಿಡಿಯೋ ನೋಡ್ತಾ ಇದ್ದವರು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಇದೇ ರೀತಿ ಯಾವಾಗಲೂ ಫಾಲೋ ಮಾಡ್ಕೊಬಂದಿರೋದು. ಮತ್ತು ನನಗೆ ಈ ಪೂಜೆಯ ವೈಬ್ಸು ಏನಂತೀರ, ಅದೇ ವೈಬ್ರೆಂಟಾಗಿರುವಂಥ ವೈಬ್ಸ್ನ ನಿಜವಾಗ್ಲೂ ನನಗೆ ಕಂಡಿದೆ. ಈ ಪೂಜೆಯ ಶಕ್ತಿ ನಿಜವಾಗ್ಲೂ ಅನುಭವಕ್ಕೆ ಬಂದಿದೆ ನನಗೆ. ಇದು ಆಮೇಲೆ ಕೆಲವೊಂದನ್ನು ಅನುಭವದಿಂದ ಮಾತ್ರ ತಿಳ್ಕೊಬೋದು, ಬಾಯಲ್ಲಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳೋದು ತುಂಬ ಕಷ್ಟ. ನೀವು ಸಹ ಈ ಪೂಜೆನ ಮಾಡಿ ನೋಡಿ, ಆವಾಗ ನಿಮ್ಗೆ ಅನುಭವದಲ್ಲಿ ಅದೆಲ್ಲ ತಿಳಿಯುತ್ತೆ. ಮತ್ತು ಕೊನೆ ವಾರ ನಾವು ಲಕ್ಷ್ಮೀ ದೇವಿನ, ವರಮಹಾಲಕ್ಷ್ಮಿನ ಹೇಗೆ ಕೂರಿಸ್ತೀವಿ ಆ ರೀತಿ ಕೂರಿಸಿ, ಬಾಳೆಕಂಬ ಹೂವುಗಳಿಂದ ಎಲ್ಲ ಬಾಳೆಕಂಬನ ಸೈಡಿಗೆ ಇಟ್ಟು ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ, ನಿಮ್ಮ ಹತ್ರ ಇದ್ದರೆ ದುಡ್ಡು ಮತ್ತು ಗೋಲ್ಡ್ ಏನಿದೆ ಅದನ್ನೆಲ್ಲ ಹಾಕಿ ನೀವು ದೇವಿನ ಅಲಂಕಾರ ಮಾಡಿ ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ಸಿಂಪಲ್ಲಾಗೂ ಮಾಡ್ಬೋದು. ಯಾರಿಂದ ಕಳಸ ಇಡೋಕ್ಕಾಗಲ್ಲ ಅವ್ರ ಫೋಟೋಗೂ ಲಕ್ಷ್ಮೀ ದೇವಿನ ಮನಸ್ಸಲ್ಲಿ ನೆನೆಸ್ಕೊಂಡು ಪೂಜೆನ ಮಾಡ್ಬೋದು ಅಂತ ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಮುಖ್ಯ ಅಂದರೆ ಇದನ್ನು ಸಂಜೆ ಸಮಯದಲ್ಲಿ ಮಾಡಬೇಕು. ಮತ್ತು ಪೂಜೆ ಮಾಡುವಾಗ ಮನಸ್ಸು ಶುದ್ಧವಾಗಿರಬೇಕು, ದೇಹ ಶುದ್ಧವಾಗಿರಬೇಕು, ಮನೆ ಶುದ್ಧವಾಗಿರಬೇಕು. ಮತ್ತು ನಾನ್ ವೆಜ್ ಎಲ್ಲ ತಿಂದಿರಬಾರ್ದು. ಪೂಜೆ ಮಾಡಿದ ದಿವಸ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು. ಇದನ್ನೆಲ್ಲ ನಾವು ಯಾವುದೇ ವ್ರತ ಮಾಡಿದಾಗಲೂ ಮಾಡಿದ್ರೆ ಒಳ್ಳೆಯದು. ಮತ್ತು ಏನಂದರೆ ನಾವು ದೇವರ ನೈವೇದ್ಯಕ್ಕೆ ಯಾವುದಾದ್ರೂ ಸಿಹಿ ತಿಂಡಿಗಳನ್ನು ಮಾಡಿ ದೇವ್ರ ನೈವೇದ್ಯನ ಮಾಡಬಹುದು. ಕೊನೆ ವಾರ ನಾವು ಪೂಜೆ ಮಾಡಿದಾಗ ನಾವು ಮುತ್ತೈದೆಯರನ್ನ ಕರೆದು ಏನು ಕುಂಕುಮ ಕೊಡ್ತೀವಿ, ಕುಂಕುಮ ಜೊತೆಗೆ ಒಂದು ಬುಕ್ಕು, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ ಮತ್ತು ಹೂವು ಅದನ್ನೆಲ್ಲ ಕೊಟ್ಬಿಟ್ಟು ನಿಮ್ಮ ಕೈಯಲ್ಲಾದಂಥ ಏನಾದರೂ ಒಂದು ಬ್ಲೌಸ್ ಪೀಸು ಅಥವಾ ಮತ್ತಿನ್ನೇನು ಕೊಡೋಕ್ಕಾಗುತ್ತೋ ಆ ಥರದ್ದು ಒಂದು ದೊಡ್ಡ ಪ್ರಮಾಣದಲ್ಲಿ ಕೊಡೋಕ್ಕಾದ್ರೆ ದೊಡ್ಡ ಪ್ರಮಾಣದಲ್ಲೂ ಕೊಡ್ಬೋದು, ಆಗಲ್ಲ ಚಿಕ್ಕ ಪ್ರಮಾಣದಲ್ಲಿ ಕೊಡ್ತೀವಿ ಅಂದರೆ ಚಿಕ್ಕ ಪ್ರಮಾಣದಲ್ಲೂ ನಾವು ಮುತ್ತೈದೆಯರಿಗೆ ಏನಾದರೂ ಕೊಟ್ಬಿಟ್ಟು ಅವ್ರಿಗೆ ಕುಂಕುಮ ಕೊಟ್ಟು ಮತ್ತು ಒಂದು ಪ್ರಸಾದ ರೂಪದಲ್ಲಿ ಅಥವಾ ಊಟದ ರೂಪದಲ್ಲೋ ಏನೋ ಅವರಿಗೆ ಕೊಟ್ಟರೆ ಅದು ಸಹ ನಮಗೆ ಶ್ರೇಯಸ್ಸನ್ನು ಕೊಡುತ್ತೆ. ಮತ್ತು ಉಳಿದಿರೋಂಥ ಮೊದಲಿನ ದಿನಗಳು ಸಹ ನಿಮಗೆ ಸಾಧ್ಯ ಆದರೆ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ವೀಳ್ಯದೆಲೆ, ಅಡಿಕೆ ಎಲೆನ ಕೊಡಿ, ಹೂವನ್ನ ಕೊಡಿ, ಅದು ಸಹ ತುಂಬಾ ಒಳ್ಳೆಯದು. ಸಾಧ್ಯ ಆದರೆ, ಆಗಿಲ್ಲ ಅಂದರೂ ಪರವಾಗಿಲ್ಲ. ಇಷ್ಟು ನಾನು ಈ ಪೂಜೆನ ಮಾಡುವಾಗ ಫಾಲೋ ಮಾಡೋಂಥ ರೂಲ್ಸು.
ತುಂಬಾ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಈ ಪೂಜೆ ಮಾಡಿದ್ರೆ. ಈ ಪೂಜೆ ಮಾಡಿದವರಿಗೆ ಯಾರು ಈ ಪೂಜೆ ಮಾಡಿದ್ರು ಮನಸ್ಸಿಗೆ ಆ ಖುಷಿನ ಅನುಭವಿಸಿಲ್ಲ ಅಂತ ಹೇಳಿದ್ರು ಯಾರೂ ಇಲ್ಲ. ತುಂಬ ಒಳ್ಳೆಯ ವ್ರತ, ಯಾರಾದರೂ ಮಾಡ್ಬೋದು, ಯಾವಾಗಲಾದರೂ ಮಾಡ್ಬೋದು. ಶ್ರಾವಣ ಮಾಸನ ನಾವು ಯಾಕೆ ಪ್ರಿಫರ್ ಮಾಡಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇಲ್ಲ ನೀವು ಬೇರೆ ಟೈಮಲ್ಲಿ ಮಾಡ್ತೀರಾ, ಆಷಾಢದಿಂದನೇ ಶುರು ಮಾಡಿ 8 ವಾರಕ್ಕೆ ಮುಗಿಸ್ತೀವಿ ಅಂದ್ರೂ ಮಾಡಬಹುದು. ಮತ್ತು ಹುಡುಗಿರು ಮಾಡ್ಬೋದು. ಮದುವೆ ಆಗಿದ್ದ ಮೊದಲನೇ ವರ್ಷ ಅಥವಾ ಬೆಸ ಸಂಖ್ಯೆಯಲ್ಲಿರುವಂಥ ವರ್ಷಗಳು ಇದನ್ನು ಶುರು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಯಾವುದೇ ವ್ರತಗಳನ್ನು 1, 3, 5 ಈ ಥರ ವರ್ಷಗಳಿದ್ದಾಗ ಶುರು ಮಾಡಿದ್ರೆ ಒಳ್ಳೆಯದು. ಇಲ್ಲ ನಿಮ್ಗೆ ಇವತ್ತೇ ಈಗಲೇ ಮಾಡಬೇಕು ಅಂತ ಅನ್ಸಿದ್ದು, ನಾನು ಕೆಲವೊಂದು ಒಂದು ವರ್ಷ 2 ಸಲನೂ ಮಾಡಿದ್ದೀನಿ, ವರ್ಷದಲ್ಲಿ 2 ಸಲನೂ ಮಾಡಿದ್ದೀನಿ. ಕಾರ್ತಿಕ್ ಮಾಸದಲ್ಲೂ ಮಾಡಿದೆ, ಶ್ರಾವಣ ಮಾಸದಲ್ಲೂ ಮಾಡಿದೆ. ಆ ರೀತಿಯೂ ನಿಮ್ಗೆ ಮಾಡಬೇಕು ಅಂತ ಅನ್ಸಿದ್ರೆ ಮಾಡ್ಬೋದು. ಇಷ್ಟು ಈ ಪೂಜೆನ ಮಾಡೋದು ತುಂಬ ಸುಲಭವಾಗಿರೋಂಥ ವಿಧಾನಗಳು. ಇನ್ನೂ ಇದ್ರ ಬಗ್ಗೆ ನಿಮ್ಗೆ ಯಾವುದೇ ಥರದ ಮಾಹಿತಿ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾವುದೇ ಥರದ ಕ್ವಶನ್ಸ್ ಇದ್ರೂ ಹೇಳಿ, ನಿಮ್ಗೆ ಆನ್ಸರ್ ಮಾಡ್ತೀನಿ. ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತಲೂ ಸಹ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.